ಮೈಸೂರಿನ ಮಾಜಿ ಶಾಸಕರ ವಿರುದ್ಧ ದೌರ್ಜನ್ಯದ ಆರೋಪ, ಕೈ ಶಾಸಕರಿಂದಲೇ ಫೋರ್ಜರಿ. ಅನ್ನದಾತನ ಭೂಮಿ ಕಬಳಿಸಲು ನಕಲಿ ದಾಖಲೆ ಸೃಷ್ಟಿ, ಸರ್ಕಾರಿ ಅಧಿಕಾರಿಗಳಿಂದಲೇ ಕುಮ್ಮಕ್ಕು. ಕೆಆರ್ ಕ್ಷೇತ್ರದ ಕಾಂಗ್ರೆಸ್ನ ಮಾಜಿ ಶಾಸಕ ಎಂಕೆ ಸೋಮಶೇಖರ್ ವಿರುದ್ಧ ವಂಚನೆ ಆರೋಪ. ಉದ್ಬೂರು ಸರ್ವೆ ನಂಬರ್ ಮುನ್ನೂರ ಹದಿನೈದರ ಸುತ್ತ ಅಕ್ರಮದ ಹುತ್ತ, ಪತಿಯ ದೌರ್ಜನ್ಯಕ್ಕೆ ಪತ್ನಿ ಕುಸುಮ ಸಾಥ್. ಉಳುವವನ ಭೂಮಿ ದೋಚಿದ್ರ ಎಂಕೆ ಸೋಮಶೇಖರ್, ನೊಂದ ರೈತ ವಾಹಿನಿಯಲ್ಲಿ ಹೇಳಿದ್ದೇನು? ಮುಡಾ ಕುರ್ಚಿಗಾಗಿ ತಯಾರಾಗ್ತಿರೋ ಕಾಂಗ್ರೆಸ್ ನಾಯಕ ಎಂಕೆ ಸೋಮಶೇಖರ್ ವಿರುದ್ಧ ಅನ್ನದಾತನ ಆಕ್ರೋಶ. ಫೋರ್ಜರಿ ದಾಖಲೆಯಿಂದ ಭೂ ಕಬಳಿಕೆಗೆ ಯತ್ನ, ಅನಧಿಕೃತ ಲೇಔಟ್ಗಾಗಿ ನೂರೆಂಟು ಕಸರತ್ತು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭೂಮಿ ಬೆಲೆ ಗಗನಕ್ಕೇರಿದ ಬೆನ್ನಲ್ಲೇ ಒಂದಿಂಚು ಭೂಮಿಗಾಗಿ ಕೋರ್ಟ್ ಕಚೇರಿ ಅಕ್ರಮ ಅನಧಿಕೃತ ತುತ್ತ ತುದಿಯಲ್ಲಿದ್ದು ರೈತರ ಕೃಷಿ ಭೂಮಿಯನ್ನು ಕಬಳಿಸಲು ಜನಪ್ರತಿನಿಧಿಗಳೇ ಮುಂದಾಗಿರುವುದು ನಿಜಕ್ಕೂ ಶೋಚನೀಯ. ಇದಕ್ಕೆ ಉದಾಹರಣೆಯಾಗಿರುವುದೇ ಮುಡಾ ಬ್ರಹ್ಮಾಂಡ ಭ್ರಷ್ಟಾಚಾರದ ಸಾಲು ಸಾಲು ಹಗರಣಗಳು. ಅಂಥದ್ದೇ ಮತ್ತೊಂದು ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಜಯಪುರ ಹೋಬಳಿಯ ಉದ್ಬೂರು ಸರ್ವೆ ನಂಬರ್ ಮುನ್ನೂರ ಹದಿನೈದು ಮತ್ತು ಮುನ್ನೂರ ಹದಿನೇಳರಲ್ಲಿ ಒಂಬತ್ತು ಎಕರೆ ಭೂಮಿ ಹೊಂದಿರುವ ಮೈಸೂರಿನ ಕೆಆರ್ ಕ್ಷೇತ್ರದ ಮಾಜಿ ಶಾಸಕ ಎಂಕೆ ಸೋಮಶೇಖರ್ ಮತ್ತು ಅವರ ಪತ್ನಿ ಕುಸುಮಾರವರು ನಕಲಿ ದಾಖಲೆ ಸೃಷ್ಟಿಸಿ ಲೇಔಟ್ ನಿರ್ಮಾಣ ಮಾಡಿದ್ದಾರೆಂದು ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಯಪುರದ ಉದ್ಬೂರು ಸರ್ವೆ ನಂಬರ್ ಮುನ್ನೂರ ಹದಿನೈದು ಮತ್ತು ಮುನ್ನೂರ ಹದಿನೇಳರಲ್ಲಿ ಜಮೀನು ಹೊಂದಿರುವ ಮಾಜಿ ಎಂಎಲ್ಎ ಸೋಮಶೇಖರ್ ವಸತಿ ಉದ್ದೇಶಕ್ಕಾಗಿ ಭೂಮಿ ಪರಿವರ್ತಿಸಿ ಲೇಔಟ್ಗೆ ಯಾವುದೇ ರಸ್ತೆ ಸಂಪರ್ಕ ಇಲ್ಲದಿದ್ದರೂ ಫೋರ್ಜರಿ ದಾಖಲೆ ಸೃಷ್ಟಿಸಿ ನಿವೇಶನಗಳಿಗೆ ರಸ್ತೆ ಸಂಪರ್ಕ ಇದೆ ಎಂದು ಉಳುವವನೇ ಭೂಮಿ ಒಡೆಯ ಎಂದು ಸರ್ಕಾರ ನೀಡಿದ್ದ ಬಡ ರೈತನ ಕೃಷಿ ಭೂಮಿಯನ್ನು ಮಾಜಿ ಶಾಸಕರು ಕೆಲ ಸರ್ಕಾರಿ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಬಳಿಸಿದ್ದಾರೆ ಎಂದು ಅನ್ನದಾತರೋರ್ವರು ವಾಹಿನಿಯಲ್ಲಿ ಕುಳಿತು ಆರೋಪಿಸಿದ್ದಾರೆ. ನಾರಾಯಣ ಎಂಬ ರೈತರೋರ್ವರು ನಮ್ಮ ಪೂರ್ವಿಕರು ಅನುಭವಿಸಿ ಉಳುಮೆ ಮಾಡುತ್ತಿದ್ದು, ಸರ್ಕಾರ ನಮಗೆ ನೀಡಿದ್ದ ಜಮೀನಿಗೆ ಬೆಂಗಳೂರಿನ ವ್ಯಕ್ತಿಯೋರ್ವರು ಖಾತೆ ಮಾಡಿಸಿಕೊಂಡು ವಂಚನೆ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ.
ಏನು ಅನ್ಯಾಯ ಆಗಿದೆ?
ನನಗೆ ಅನ್ಯಾಯ ಆಗಿದೆ ಅಂದರೆ ಸರ್, ಇದು ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಇಲ್ಲಿವರೆಗೆ ಕೋರ್ಟಲ್ಲಿ ಕೇಸ್ ನಡೆದು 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 ಸಾಕಾಗಿ ಎ ಸಿ ಅವ್ರದ್ದು ಎರಡು ಸಾವಿರದ ಹತ್ತೊಂಬತ್ತು ಕೋರ್ಟ್ ನಡೀತು. ಎ ಸಿ ಅವರು ಕೆಲವು ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಈ ಚಂದ್ರಶೇಖರ್, ಈ ಸೀತಾರಾಮಯ್ಯನವರು ಬೋಕಸ್ ವ್ಯಕ್ತಿಗಳು. ಈ ಲ್ಯಾಂಡು ಪೂರ್ತಿ ಚಾಮುಂಡಮ್ಮನ ಕೊಡುಗೆ ಅಂತ ನಮ್ಮ ತಾತನವರು ಹೇಳ್ತಿದ್ರು, ನಮ್ಮ ಅಪ್ಪನವರು ಹೇಳ್ತಿದ್ರು. ಅದರಂತೆ ನಾವು ಮಾಡ್ಕೊಂಡು ಬರ್ತಾ ಇದ್ವು. ಈ ಭೂಕಂಡ ಏನಾಗಿದೆ, ಎರಡ್ ಸಾವಿರದ ಎರಡು ಮೂರರಲ್ಲಿ ಒಬ್ಬರು ವ್ಯಕ್ತಿಗಳನ್ನ ಸ್ಟಡಿ ಮಾಡಿದ್ರು. ಈ ಲ್ಯಾಂಡ್ಗೋಸ್ಕರ ನಮ್ಮ ಕೆಲವರು ನಮ್ಮ ಗ್ರಾಮದ ಮುಖಂಡರುಗಳು ಸೇರಿದ್ದಾರೆ. ಎರಡ್ ಸಾವಿರದ ಎರಡು ಮೂರರಲ್ಲಿ ಖಾತೆ ಬದಲಾವಣೆ ಆಗ್ತದೆ, ಕೆಲವು ದಾಖಲಾತಿಗಳನ್ನ ಹುಡುಕಿದ್ರು. ಕೋರ್ಟಲ್ಲಿ ಕೇಸ್ ನಡೀತಾ ಇದೆ,
ಈ ನಮ್ಗೆ ಏನು ಡಾಕ್ಯುಮೆಂಟ್ ಇದೆ ಲೀಗಲ್ ಆಗಿ ನೋಡಿ, ನಮ್ಮಂತೀರ ನಮ್ಮಂತರ ಮಾಡ್ಕೊಳ್ಳಿ. ಯಾರು ಚಂದ್ರಶೇಖರ್ ಬೋಗಸರ್ ಬಂದು ಬೆಂಗಳೂರು ಮಾಡ್ಕೊಂಡ್ರು ತನಿಖೆ ಮಾಡಲಿ, ಅವ್ರಂತಿದೆಯಾ ಅವ್ರಂತೆ ಹೋಗಲಿ ಸರ್, ನಮಗೆ ಬೇಡಿ. ಅವ್ರಂತ ಇದೆಯಾ ಅವರಂತೆ ಅವರೇ ಮಾಡ್ಕೊಳ್ಳಿ. ನಮ್ಮಂತ ಇದೆಯಾ ನಮ್ಮ ತಂದೆಯವರು ನಮ್ಮ ತಾತ ಇದೆಯಾ ನಮ್ಮಂತ ಇದೆಯಾ ನಮ್ಮಂತ ಮಾಡ್ಕೊಳ್ಳಿ. ನಮ್ಗೆ ನ್ಯಾಯ ನ್ಯಾಯ ಬೇಕು ಸರ್. ಏನೇನು ಬೇಕು ಇವಾಗ ಸಿವಿಲ್ ಕೋರ್ಟ್ ಇದೆ, ಸಿವಿಲ್ ಕೋರ್ಟ್ ಕೇಸ್ ನಡೀತಾ ಇದೆ ಸರ್. ಡಿ ಸಿ ಚೇಂಬರ್ ಅವರು ಅವರ ಅವರೇ ಇದ್ರು, ಅವ್ರ ಕೇಸ್ ಅವ್ರ ಚೇಂಬರ್ ಕೇಸ್ ನಡೀತಿದ್ರು ಕೂಡ ಅವರೇ ಎಲಿಷನ್ ಮಾಡಿ ಮೂಡಕ್ಕೆ ಹೋಗಿ ಮೂಡದಲ್ಲಿ ಎಲ್ಲ ಮಾಡಿ ಎಲ್ಲನೂ ನಾವು ಅಲ್ಲಿ ತಕರಾರು ಕೊಟ್ಟಿದ್ದೀವಿ ಸರ್. ಮೂಡಕ್ಕೆ ಹೋಗಿ ನಮ್ಗೇನು ಮೂಡದಲ್ಲಿ ಏನು ನಮ್ಗೆ ನ್ಯಾಯ ಸಿಗಲಿಲ್ಲ ಸರ್. ಅಷ್ಟೊಂದು ಗೋಳಾಡ್ಕೊಂಡಿದ್ದೀವಿ ಡಿ ಸಿ ಹತ್ರ ಹೋಗಿ ಸರ್, ನಮ್ಗೆ ಅವರು ನ್ಯಾಯ ನ್ಯಾಯ ದೊರಕಲಿಲ್ಲ. ನಾವು ಈಗ ಸಿವಿಲ್ ಕೋರ್ಟ್ಗೆ ಹಾಕಿದ್ದೀವಿ, ಸಿವಿಲ್ ಕೋರ್ಟ್ ಕೇಸ್ ನಡೀತಾ ಇದೆ ಸರ್ ಇವಾಗ ಪ್ರೆಸೆಂಟ್.
ಈಗ ಕೇಸ್ ನಡೀತಾ ಇರ್ಬೇಕಾದ್ರೆ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರಾ ಅಥವಾ ಹೇಗೆ?
ಇಲ್ಲ, ಏನು ತಡೆ ಹಿಡಿದಿಲ್ಲ ಸರ್. ಸೈಟ್ ಮಾಡ್ಕೊಂಡು ಅವ್ರ ಪಾಡಿಗೆ ಅವರು ರಿಜಿಸ್ಟರ್ ಮಾಡ್ತಾ ಇದ್ದಾರೆ, ನಮ್ಮ ನಡೀತಾ ಇದೆ ಸರ್.
ನಡೀತಾ ಇದೆ.
ನಮ್ಮ ಪಾಡಿಗೆ ಕೇಸು ನಡೀತಾ ಇದೆ ಸರ್.
ಕೋರ್ಟ್ ಕೊಟ್ಟಿದ್ದೆ, ಅವ್ರ ಕಾಪಿನೂ ಕೊಟ್ಟಿದ್ವಿ ಕೋರ್ಟ್ಗೆ.
ನೋಡಿ ಕೊಟ್ಟಿದ್ದೀವಿ ಸರ್.
ಈಗ ಏನಾಗಬೇಕು? ಈಗ ಮುಂದೆ ನಿಮ್ಮ ನಡೆ ಏನು?
ಸರ್ ಮುಂದೆ ನಮ್ಮ ನಮಗೆ ನಮ್ಮ ನ್ಯಾಯ ದೊರಕಬೇಕು ಸರ್. ನಮಗೆ ನಾವು ಬೇರೆ ಆಸ್ತಿಗೆ ಹೋಗಿಲ್ಲ, ಬೇರೆ ಕಂಡರ ಆಸ್ತಿಗೆ ಹೋಗಿಲ್ಲ, ನಾವು ಬೋಗಸ್ ಮಾಡ್ತಾಯಿದ್ದೇವೆ. ನಾವು ಅವತ್ತಿನ ನಮ್ಮ ತಾತರಿಂದ ನಮ್ಮ ಅಪ್ಪ ನಮ್ಮ ತಂದೆ ಕಾಲದಿಂದ ನಮ್ಮ ಚಿಕ್ಕಪ್ಪ ದೊಡ್ಡ ಮಕ್ಕಳೆಲ್ಲ ಉಳ್ಕೊಂಡು ಬರ್ತಾ ಇದ್ದೀವಿ ಸರ್. ನಾವು
ಈ ಜಾಗ ನಿಮಗೆ ಬಂದಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲೆ ಇದೆಯಾ?
ಹಾಂ ಇದೆ ಸರ್. ನಮಗೆ ಚಾಮುಂಡಿ ಕೊಡುಗೆ ಸರ್, ಚಾಮುಂಡಮ್ಮನ ಕೊಡುಗೆ ಸರ್.
ದಾಖಲೆ ನಮ್ಮದು ಇದೆಯಲ್ಲ ಸರ್, ಚಾಮುಂಡಮ್ಮನ ಕೊಡುಗೆ ಎಲ್ಲ ಇದೆ ಸರ್.
ನಮ್ಮ ಬಂದದಕ್ಕೆ ಇಲ್ಲಿ ದಾಖಲೆ ಇದೆ ಸರ್, ಇಲ್ಲಿ ಸೇಮ್ ದಾಖಲೆ ಇದೆ ಸರ್.
ಸೇಮ್ ದಾಖಲಾತಿಗಳು ಸರ್. ಅವ್ರಿಗೆ ಅರವತ್ತೊಂದರಲ್ಲಾಗಿರೋದು ರೀ, ಅವ್ರಿಗೂ ಸೇರಿದ್ರು ಸರ್.
ಅವರು ಅವ್ರಿಗೆ ಬಂದಿರೋದು?
ಅವ್ರಿಗೆ ಶೇಷಾದ್ರೆ ಅಂತ ಶೇಷಾದ್ರೆ ಅವ್ರಿಗೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ ಸರ್. ಶೇಷಾದರು ತಂದೆ ಹೆಸರನ್ನೇ ಮೆನ್ಷನ್ ಮಾಡಿಲ್ಲ. ಸೀತಾರಾಮಯ್ಯನ ಕೊಟ್ಟು ನಾವು ಬೆಂಗಳೂರಿಗೆ ಹೋಗಿ ಡೆಸೈಡ್ ತಗೊಂಬಂದಿದ್ದೀನಿ ಸರ್ ನಾನು.
ಎಲ್ಲಿ ಹೇಳಿದ್ದಾರೆ.
ಮೂಲ ದಾಖಲೆಗಳನ್ನು ಪರೀಕ್ಷಿಸಿದ ನ್ಯಾಯಾಲಯಗಳು ವಂಚನೆಗೊಳಗಾಗಿರುವುದನ್ನು ಖಚಿತಪಡಿಸಿ ಖಾತೆ ರದ್ದುಪಡಿಸಿದ್ರೂ ಸಹ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಂದ ಆದೇಶದ ಪ್ರತಿ ಸಿಗದೆ ಪರದಾಡಿದ್ದಾರೆ. ಇದಷ್ಟೇ ಸಾಲದೆಂಬಂತೆ ಇದೀಗ ಇವರ ಕೃಷಿ ಭೂಮಿ ಕುಸುಮ ಸೋಮಶೇಖರ್ ಅವರ ಹೆಸರಿನಲ್ಲಿದೆ. ಫೋರ್ಜರಿ ಡಾಕ್ಯುಮೆಂಟ್ಸ್ಗಳ ಮೂಲಕ ವಂಚನೆ ಮಾಡಿದ್ದಾರೆ. ಈ ಕುರಿತು ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸರ್ಕಾರ ಕೊಟ್ಟಿದ್ದ ಭೂಮಿಗೆ ಜನಪ್ರತಿನಿಧಿಗಳೇ ಕನ್ನ ಹಾಕಿರುವುದು ನಿಜಕ್ಕೂ ಬೇಸರದ ಸಂಗತಿ. ನಾನು ಬಡವ, ಅನಕ್ಷರಸ್ಥ, ಉಳುಮೆ ಬಿಟ್ರೆ ಬೇರೇನೂ ಬರೋದಿಲ್ಲ. ನನಗೆ ಅನ್ಯಾಯವಾಗಿದೆ, ರಾಜಕೀಯ ನಾಯಕರ ಆರ್ಭಟಕ್ಕೆ ಸತ್ಯ ಮಂಕಾಗಿದೆ ಎಂದು ಕಣ್ಣೀರಿಟ್ಟಿದ್ದಾರೆ. ಸಮಾಜದಲ್ಲಿ ಗೌರವ ಸ್ಥಾನದಲ್ಲಿರುವ ಎಂಕೆ ಸೋಮಶೇಖರ್ ಇದೀಗ ಮೂಡ ಅಧ್ಯಕ್ಷಗಿರಿ ಮೇಲೆ ಕಣ್ಣಿಟ್ಟಿದ್ದು, ಅಕಸ್ಮಾತ್ ಇದೇನಾದ್ರೂ ಒಲಿದ್ರೆ ಮತ್ತೊಂದು ಮೂಡ ಹಗರಣ ನಡೆಯುವುದರಲ್ಲಿ ಎರಡು ಮಾತಿಲ್ಲ ಎಂದಿದ್ದಾರೆ ಸಾರ್ವಜನಿಕರು.